जय बोलो सेवालाल महाराज की। ಆತ್ಮೀಯ ಬಂಜಾರ ಸಮಾಜ, ಕೊರ್ಮ ಸಮಾಜ, ಬೋಯಿ ಸಮಾಜ ಬಂಧುಗಳಲ್ಲಿ ಎಲ್ಲರಿಗೂ ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಬೃಹತ್ ಹೋರಾಟವನ್ನ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಾಬುರಾವ್ ಚವಾಣ್ ಅವರೇ, ಡಾಕ್ಟರ್ ಅವಿನಾಶ್ ಜಾಧವ್ ಅವರೇ, ಸಮಾಜದ ಮುಖಂಡ್ರೆ, ಯಾಕ ಸಮಯದ ಒಂದು ಅಭಾವ, ಎಲ್ಲರ ಹೆಸರ ತಗೋಬೇಕಂದ್ರೆ ಸಮಯ ಬಹಳದ, ಇನ್ನೂ ಮಾತನಾಡೋರಿದ್ದಾರೆ. ಕೊನೆಯದಾಗಿ ಬಾಬುರಾವ್ ಚವಾಣ್ ಅವರು ಮಾತಾಡ್ತಾರೆ. ಬಂಧುಗಳೇ, ಇವತ್ತು ಒಡ್ಡರ ಸಮಾಜ, ಬೋಯಿ ಸಮಾಜ, ನಮ್ಮ ಪರಿಸ್ಥಿತಿ ನೋಡ್ರಿ, ಆರ್ಥಿಕವಾಗಿ ನೋಡ್ರಿ, ಶೈಕ್ಷಣಿಕವಾಗಿ ನೋಡ್ರಿ, ಇವತ್ತು ಇವೆಲ್ಲ ಸ್ಥಿತಿಗತಿಗಳನ್ನ ನಮ್ಮ ಬೋಯಿ ಸಮಾಜದ ನೋಡಿದಾಗ, ಲಂಬಾಣಿ ಸಮಾಜದ ನೋಡಿದಾಗ, ಕೊಚ್ಚ ಕೊರಮ ಸಮಾಜದ ನೋಡಿದಾಗ ನಮ್ಮ ಸ್ಥಿತಿಗತಿ ಸರಿ ಇಲ್ಲ. ಆರ್ಥಿಕವಾಗಿಯೂ ಸರಿ ಇಲ್ಲ, ಶೈಕ್ಷಣಿಕವಾಗಿಯೂ ಸರಿ ಇಲ್ಲ. ಇವತ್ತು ಜನಸಂಖ್ಯೆ ತೆಗೆದು ನೋಡಿದಾಗ, ಜನಗಣತಿ ಮಾಡುವಾಗ ಅದು ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ. ಸರಿಯಾದ ರೀತಿಯಲ್ಲಿ ಸರ್ಕಾರ ಅದರ ಹೊಣೆಯನ್ನ ಹೊರಲಿಲ್ಲ. ಬೇಕಾಬಿಟ್ಟಿ ಮಾಡಿ ಇವತ್ತು ತರಾತುರಿಯಲ್ಲಿ ಮೀಸಲಾತಿ ಒಳಗ ಒಡೆದು, ನಾವು ಯಾವ ಜಾತಿ ವಿರೋಧಿ ಅಲ್ಲ, ಯಾವ ಜಾತಿಗೂ ವಿರೋಧಿಗಳಲ್ಲ. ಇವತ್ತು ನಮ್ಮ ಹೋರಾಟ ಇವತ್ತು ಬೇರೆಯವರಿಗೆಲ್ಲ ಸ್ಪರ್ಶ, ಅಸ್ಪರ್ಶ, ಟಚೇಬಲ್ ಅಂಡ್ ಅನ್ಟಚೇಬಲ್. ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನು ಹೇಳಿದಾರ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಹೇಳಿದಾರ.
ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ದೇವರಾಜ ಅರಸು ಅವರು ಹೇಳಿದಾರ? ಸ್ವಾಮಿ, ಯಾರೂ ಹೇಳಿಲ್ಲ, ಯಾರೂ ಹೇಳಿಲ್ಲ. ಇವತ್ತು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ರಾಜಕೀಯ ಆಗಬೇಕು. ಸ್ಪರ್ಶ ಅಸ್ಪರ್ಶ, ABC ವರ್ಗೀಕರಣ ಮಾಡಲಿಕ್ಕೆ ನಿಮಗೆ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥವ್ರು ಯಾರು? ಬಂಧುಗಳೇ, ನಾವೆಲ್ಲರೂ ಎಚ್ಚರ ವಹಿಸ್ಬೇಕು. ಎಚ್ಚರ ವಹಿಸಿದಾಗ ಮಾತ್ರ ನಮ್ಮ ಸಂಘಟನೆ ಮಾಡಿದಾಗ ನಮ್ಮ ಕೂಗು ಈಗಾಗಲೇ ನಾವು ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಮುಟ್ಟಿಸಿದ್ದೇವೆ. ಇವತ್ತು 10ನೇ ತಾರೀಕು ಕೂಗು ರಾಜ್ಯ ಮಟ್ಟದಿಂದ ವಿಧಾನಸೌಧದಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮುಟ್ಟಬೇಕು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ ಮುಟ್ಟಬೇಕು. ಅಂದಾಗ ನಮ್ಮ ನ್ಯಾಯಯುತವಾಗಿ ಹೋರಾಟಕ್ಕೆ ನ್ಯಾಯ ಸಿಗ್ತದೆ. ಬಂಧುಗಳೇ, ಇವತ್ತು ನಮ್ಮ ಪರಿಸ್ಥಿತಿ ಮುಂದುವರೆದವರಲ್ಲಿ ಬರೀ ನಮ್ಮ ಸಮಾಜದ ಪರಿಸ್ಥಿತಿ ತೋರಿಸ್ತೀನಿ ನಾನು. ಇಂಥ ಉರಿ ಬಿಸಿಲಿನಲ್ಲಿ ಬಂಡೆ ಹೊಡಿತೇವೆ, ಉರಿ ಬಿಸಿಲಿನಲ್ಲಿ ಕಲ್ಲು ಹೊಡಿತೇವೆ, ಆ ಕಲ್ಲು ಹೊಡೆದು ದೇವರ ಗುಡಿಗಳನ್ನ ಕಟ್ಟುತ್ತೇವೆ, ದೇವರ ಗುಡಿಯಲ್ಲಿ ಮೂರ್ತಿಯನ್ನು ಕಟ್ಟುತ್ತೇವೆ. ಆ ಮೂರ್ತಿ ಕೆತ್ತಿದ ಮೇಲೆ ನಮ್ಮ ಒಡ್ರ ಸಮಾಜದ ಬಂಧುವನ್ನ ಹೊರಗೆ ನಿಂದಿರಿಸಿ ಆ ತೆಂಗಿನಕಾಯಿ ಏನು ಹೊಡೆದಿರ್ತಾರ ಕೊಬ್ಬರಿ ಚಿಪ್ಪಿ ಒಳಗ ನಮಗ ಪ್ರಸಾದನ್ನ ಕೊಟ್ಟು ಕಳಿಸ್ತಾರ. ನಾವು ಮುಂದುವರೆದವರ. ಇದನ್ನ ಅರ್ಥ ಮಾಡ್ಕೋಬೇಕು ಮುಖ್ಯಮಂತ್ರಿಗಳೇ. ಅದಕ್ಕಾಗಿ ಇವತ್ತ ಅನೇಕ ಜನ ಮತ್ತೆ ಮಾತನಾಡೋರಿದ್ದಾರೆ, ಬಾಬುರಾವ್ ಚೌಹಾಣ್ ಅವರು ಕೂಡ ಮಾತನಾಡೋರಿದ್ದಾರೆ. ಅದಕ್ಕಾಗಿ ನಮ್ಮ ಹೋರಾಟ ಇವತ್ತು ಇಲ್ಲಿಗೆ ಸಾಲದು. 10ನೇ ತಾರೀಕು ತಾವೆಲ್ಲರೂ ಬೆಂಗಳೂರಿಗೆ ಬರಬೇಕು. ಬೆಂಗಳೂರಿಗೆ ಬಂದಾಗ ಬೃಹತ್ ಹೋರಾಟವನ್ನು ನಾವೆಲ್ಲರೂ ಸೇರಿ ಮಾಡಿ ಸರ್ಕಾರ ಕಿವಿಗೆ ಮುಟ್ಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿದ್ದರಾಮೇಶ್ವರ್ ಮಹಾರಾಜ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜಾತಿಗೆ ಮರ್ಯಾದೆ ಕೊಡ್ಲತ್ತ ನೀವರ DC madam ನಾವು ಮರ್ಯಾದೆ ಕೊಡಿ ಅಂತ ನಾನು ಕೇಳ್ತೀನಿ. ನಾನು ಇವತ್ತು ಈಗ ತಾನೇ ನಮ್ಮ ಮಿತ್ರ ಸುನೀಲ್ olhapur ಅವರು ಎಲ್ಲರೂ ಮಾತಾಡಿದ್ದಾರೆ, ನಾನು ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ. ಈ ಲಂಬಾಣಿ ಸಮಾಜ, ಒಡ್ರ, ಕೊರ್ಚ, ಕೊರಬ ಸಮಾಜ ಎಷ್ಟು ಕಷ್ಟದಲ್ಲಿದೆ ಅನ್ನೋದು ಸರ್ಕಾರನೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಈ ನಮ್ಮ ಇವರು ಬೊಮ್ಮಾಯಿ ಅವರು ಇದ್ದಾಗ 4.5 ಅನ್ನು ಮಾಡಿಕೊಟ್ಟು ಹೋದ್ರು. 4.5ನಲ್ಲಿ 4 ಜಾತಿ ಏನಪ್ಪ ಅಂತ ಕೊಟ್ಟೋದವರು. ಈಗ 5 ಮಾಡಿ ಸಿದ್ದರಾಮಯ್ಯ ಸಾಹೇಬರು 59 ಜಾತಿಯನ್ನ ಒಳಗಡೆ ಸೇರಿಸಿ ನೀವೇನಪ್ಪಾ ಅಂದ್ರೆ 5 ಮಾಡ್ಕೊಂಡು ಹೋಗ್ರಿ, ಅದರಲ್ಲಿ ಹಂಚ್ಕೊಂಡು ಹೋಗ್ರಿ ಅಂತ ಅನ್ಯಾಯ, ನಮ್ಮ ದೊಡ್ಡ ಅನ್ಯಾಯವನ್ನು ಮಾಡಿಕೊಟ್ಟಿದ್ದಾರೆ. ನಾ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಲಂಬಾಣಿ ಸಮಾಜ ಕೊಂಚಾರಾಮ್ನಲ್ಲಿ ನಮ್ಮ ಮಕ್ಕಳ ಮಾರಾಟ ಮಾಡ್ಕೊಂಡ್ರು, ಇದು ಅರ್ಥ ಆಗಲ್ಲ ನನ್ನ ಸಿದ್ದರಾಮಯ್ಯ ಸಾಹೇಬ್ ನಿಮ್ಗೆ. ಒಡ್ಡರ ಸಮಾಜ ಬಟ್ಟೆ ಇರ್ಲಾರ್ದೇನೆ ಈಗಲೂ ಕಲ್ಲು ಹೊಡಿತಾರೆ ಬೀದಿ ಬೀದಿನಲ್ಲಿ, ಇದು ನಿಮ್ಗೆ ಅರ್ಥ ಆಗಲ್ವಾ? ಕೊಂಚ ಕೊಡುವ ಏನಪ್ಪ ಅಂತ ಹೇಳಿದ್ರೆ ಅವರು ಮಾರ್ಗಿ ತಗೊಂಡ್ ಬಂದಿದ್ರು, ಬುಟ್ಟಿ ತಗೊಂಡ್ ಬಂದಿದ್ರು DC office ಎದುರುಗಡೆ, ಇದು ನಿಮ್ಗೆ ಅರ್ಥ ಆಗಲ್ವಾ? ಯಾರ್ದೋ ಮಾತಿಗೆ ಮಾಡೋದು, ಯಾರ್ದೋ ರಾಜಕೀಯ ಒತ್ತಡಕ್ಕೆ ಮಾಡೋದು ನೀವು ನಿರ್ಣಯ ತೆಗೆದುಕೊಂಡಿದ್ರಿ. ಬಹುಶಃ ನೀವು ಮುಂದೆ ಬರ್ತಕ್ಕ ದಿನಗಳಲ್ಲಿ ಒಳ್ಳೇದಾಗಲ್ಲ. ಯಾವ ತರ ಏನಪ್ಪಾ ಅಂದ್ರೆ ಲಂಬಾಣಿ ತಾಂಡದಲ್ಲಿ ಬಿಜೆಪಿ ಹಟಾವ್ ಕಾಂಗ್ರೆಸ್, ಬಿಜೆಪಿ ಹಟಾವ್ ತಾಂಡ ಬಚಾವ್ ಅಂತ ಹೇಳಿ 35 MLA BJP MLA Congress MLA ಗೆದ್ರು ಅವಾಗ. ಈಗ ಅದೇ ಪರಿಸ್ಥಿತಿ ನಿಮಗೆ ಬರ್ತದೆ. ನಾಳೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಟಾವ್ ಬಿಜೆಪಿ ಗೆದ್ದ ಪರಿಸ್ಥಿತಿ ಬರ್ತದೆ. ನೀವು ನಿಮ್ಗೆಲ್ಲ ಮನಿ ಕಳಿಸ್ತಾರೆ ನಮ್ಮ ಸಮಾಜದವರು. ಇದು ಅರ್ಥ ಮಾಡ್ಕೊಳ್ಳಿ, ನಮಗೆ ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀರಿ. ಈ ಅನ್ಯಾಯ ಇಮಿಡಿಯೇಟ್ ಆಗಿ ತಾವು ಸರಿ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮಾಡದೆ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಕೈಗೊಳ್ತಾ ಇದ್ದೇವೆ. 10ನೇ ತಾರೀಕು ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ಕೂಡ ನಾವೆಲ್ಲ ಸಮಾಜದವರು ಸೇರ್ಕೊಂಡು ಅಲ್ಲಿ ಸೇರ್ತಾ ಇದ್ದೇವೆ. ಆದ್ರಿಂದ ತಕ್ಷಣ DC madam ಅವರು ಬಂದು ಮೆಮೊರಂಡಮ್ ತಗೊಂಡು ಹೋಗ್ಬೇಕಂತ ನಾನು ಮನವಿ ಮಾಡಿ ಮಾತಾಡ್ತಾ ಇದ್ದೇನೆ.